ನಕ್ಸಲ್ ಸರ್ಕಾರ ಸರಣಾಗಿದ್ಯೋ ನಕ್ಸಲ್ರು ಸರಣಾಗಿದ್ರೆ ಅವರು ಕಂಡೀಷನ್ ಆಗ್ತಿರ್ಲಿಲ್ಲ ಅವರು ಆಯುಧಗಳನ್ನ ತಾವೇನು ಬಳಕೆ ಮಾಡ್ಕೊಂತಿದ್ರಲ್ಲ ಆಯುಧಗಳನ್ನ ಸರಣ ಒಪ್ಪಿಸ್ಬೇಕಿತ್ತು ನನಗಿರೋ ಮಾಹಿತಿ ಪ್ರಕಾರ ಈ ಗಳಿಗೆವರೆಗೂ ಅವ್ರ ಹತ್ರ ಎ ಕೆ ಫಾರ್ಟಿ ಸೆವೆನ್ ಎ ಕೆ ಫಿಫ್ಟಿ ಸಿಕ್ಸ್ ಬಾಂಬೋ ಇದ್ವಲ್ಲ ಯಾವುದೂ ಕೊಟ್ಟಿಲ್ಲ ಮತ್ತೆ ಅವ್ರ ಕಂಡೀಷನ್ ಆಗ್ತಾ ಇದ್ದಾರೆ ಅವ್ರ ಕಂಡೀಷನ್ ಆಗ್ತಾ ಇದ್ದಾರೆ ಅಂದರೆ ಶರಣಾಗಿರೋದು ನಕ್ಸಲರು ಅಥವಾ ನಕ್ಸಲ್ರಿಗೆ ಸರ ಸರ್ಕಾರ ಶರಣಾಗಿ ಶರಣಾಗಿದೆಯೋ ಸಿದ್ದರಾಮಯ್ಯನವರ ಸಾಫ್ಟ್ವೇರ್ನ ಅರ್ಬನ್ ನಕ್ಸಲ್ರು ಡಿಕ್ಟೇಟ್ ಮಾಡ್ತಾರೆ ಅವರ ಒಡ್ಡೋಲಗದಲ್ಲಿ ಬಹುತೇಕ ಜನ ಮಾನಿಟ್ರ್ ಮಾಡೋರೆಲ್ಲರೂ ಅರ್ಬನ್ ನಕ್ಸಲ್ಸೇ ಇದ್ದಾರೆ ಗೈಡ್ ಮಾಡೋರು ಅರ್ಬನ್ ನಕ್ಸಲ್ಸೇ ಇದ್ದಾರೆ ಹಾಗಾಗಿ ನಂದೊಂದು ಮೂಲಭೂತ ಪ್ರಶ್ನೆ ಶರಣಾಗಿರೋದು ನಕ್ಸಲ್ರು ಅಥವಾ ನಕ್ಸಲ್ರಿಗೆ ಇವರು ಶರಣಾಗಿದ್ದಾರೋ ನಕ್ಸಲ್ರಿಗೂ ಶರಣಾಗಿಲ್ಲ ಅನ್ನೋದಾದರೆ ಅವರಿಗೆ ನೆರವು ಕೊಡ್ತಿದ್ದವ್ರು ಯಾರು ಪತ್ತೆ ಹಚ್ಚಬೇಕು ಆಯುಧಗಳು ವಶಕ್ಕೆ ತಗೊಳ್ಬೇಕು ನೆರವು ನೆರವು ಕೊಡ್ತಿದ್ದಂಥವ್ರನ್ನ ಬಂಧಿಸಬೇಕು ಕಾನೂನು ಕ್ರಮ ಆಗಬೇಕು ಹಾಗಾದಾಗ ಮಾತ್ರ ನಕ್ಸಲ್ರು ಶರಣಾಗಿದ್ದಾರೆ ಅಂತ ಭಾವಿಸ್ಬೋದು ಇದೇ ಇದ್ದರೆ ನಕ್ಸಲರಿಗೆ ಇವರು ಶರಣಾಗಿದ್ದಾರೆ ಅಂತ ಭಾವಿಸ್ಬೇಕಾಗತ್ತೆ ನಾನು ಹೇಳಿದ್ನಲ್ಲ ನಾನು ನಕ್ಸಲರ ದಾರಿ ತಪ್ಪು ಅದು ಸಂವಿಧಾನ ವಿರೋಧಿಯಾಗಿರೋದು ಪ್ರಜಾಪ್ರಭುತ್ವ ವಿರೋಧಿಯಾಗಿರೋದು ಸಂವಿಧಾನದ ಮೇಲೆ ನಂಬಿಕೆ ಇರೋರು ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇರೋರು ಬ್ಯಾಲೆಟ್ ಮೇಲೆ ನಂಬಿಕೆ ಇಡ್ತಾರೆ ಬುಲೆಟ್ ಮೇಲೆ ನಂಬಿಕೆ ಇಡಲ್ಲ ಮತ್ತು ನಕ್ಸಲರ ನಕ್ಸಲರು ನೆರವು ಪಡಿತಾ ಇರೋದು ರಾಷ್ಟ್ರ ವಿರೋಧಿಗಳ ಕಡೆಯಿಂದ ಚೀನಾದ ನೆರವು ಪಡಿತಾರೆ ಪಾಕಿಸ್ತಾನದ ಐ ಎಸ್ ಐ ನೆರವು ಪಡಿತಾರೆ ಅವ್ರನ್ನ ದೇಶಭಕ್ತರು ಅಂತೇಳಿ ಸನ್ಮಾನ ಮಾಡೋಕ್ಕಾಗುತ್ತ ನಾವು ಅಥವಾ ಅವ್ರ ವಿಚಾರವನ್ನು ಒಳ್ಳೇದೊಂದು ಒಪ್ಕೊಳ್ಳೋಕ್ಕಾಗತ್ತಾ ಹಾಗಾಗಿ ಸಂವಿಧಾನ ವಿರೋಧಿಯಾಗಿರ್ತಕ್ಕಂಥ ರಾಷ್ಟ್ರಘಾತಕವಾಗಿರ್ತಕ್ಕಂಥ ನಕ್ಸಲರ ವಿಚಾರಧಾರೆ ಅದು ತಪ್ಪು ವಿಚಾರಧಾರೆಗೆ ನಗರದಲ್ಲಿದ್ದು ಬೆಂಬಲಿಸುವ ಅಪರಾಧಿಗಳೇ ಬರೀ ಕಾರ್ಡ್ನಲ್ಲಿ ಬಂದು ಕಿಡ್ಕೊಂಡು ಓಡಾಡೋರು ಮಾತ್ರ ಅಲ್ಲ ನಗರದಲ್ಲಿದ್ದು ಬೆಂಬಲಿಸೋರು ಕೂಡ ಅಪರಾಧಿಗಳೇ ಯಾಕೆ ಆ ವಿಚಾರಧಾರೆಯೇ ಸಂವಿಧಾನ ವಿರೋಧಿ ಆ ವಿಚಾರಧಾರೆ ಪ್ರಜಾಪ್ರಭುತ್ವ ವಿರೋಧಿ ಆ ವಿಚಾರಧಾರೆಗೆ ಯಾರಾದರೂ ಸಿಂಪತಿ ಇಟ್ಕೊಂಡಿದ್ರೆ ಅದು ಅದನ್ನ ಸಂವಿಧಾನಪರ ಅಂತ ನಾವು ಸರ್ಟಿಫಿಕೇಟ್ ಕೊಡಕ್ಕಾಗಲ್ಲ ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಫಾಲೋ ಮಾಡಿ ಎ ಐ ಎನ್ ನ್ಯೂಸ್ ಕನ್ನಡ ವರದಿ ನಮ್ಮದು ನಿರ್ಧಾರ ನಿಮ್ಮದು